ಏನಮ್ಮ ಸರೋಜಮ್ಮ, ತಿಂಡಿ ಆಯ್ತಾ? ಹಾ, ಏನ್ ಅಪರೂಪಕ್ಕೆ ಬಂದ್ಬಿಟ್ಟಲ್ಲ ಮಂತ, ಬಾ ಬಾ ಕುತ್ಕೋ ಬಾ. ಏನಿಲ್ಲ ಕಣಕ್ಕ, ತಿಂಡಿ ಎಲ್ಲ ಆಯ್ತು, ಇನ್ನೇನ್ ಮನೆ ಕೆಲಸ ಎಲ್ಲ ಮುಗೀತು, ಅದಕ್ಕೆ ಒಂದ್ ಗಳಿಗೆ ನಿನಗೆ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದೆ ಕಣಕ್ಕ. ಇನ್ನೇನ್ ನನಗೆ ಬೇಜಾರಾದ್ರೆ ನಿಂತಾವ್ಲೆ ಬರೋದು, ನಾನು ಎಲ್ಲೂ ಹೋಗಲ್ಲ. ನಾನು ಹ್ಮ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ ಅನ್ನೋ ಹಂಗಾರೆ. ಹ್ಮ್ ಕೂತ್ಕೋ ಬಾ. ನಂದು ಇನ್ನೇನು ಎಲ್ಲ ಕೆಲಸ ಎಲ್ಲ ಆಯ್ತು. ನಾನು ಒಂದ್ ಗಳಿಗೆ ಆ ಎಣ್ಣೆ ಗಿಣ್ಣೆ ತಲೆಗೆ ಒಂದ್ ಸ್ವಲ್ಪ ಎಳ್ಳೆಣ್ಣೆ ಹಚ್ಕೊಂಡು ಒಂದ್ ಗಳಿಗೆ ಕೂತ್ಕೊಳ್ಳೋಣ ಅಂತಿದ್ದೆ. ಬಿಸಿಲು ಬೇರೆ ಬರ್ತೈತೆ, ಮನೆ ಒಳಗಡೆ ಚಳಿ, ಹಂಗೆ ಒಳಗಡೆ ಕೂತ್ಕೊಳಕ್ಕಾಗಲ್ಲ ಏನಿಲ್ಲ. ಅದಕ್ಕೆ ಒಂದ್ ಗಳಿಗೆ ಎಳ್ಳೆಣ್ಣೆಯನ್ನ ತಲೆಗೆ ಹಚ್ಕೊಂಡು ಒಂದ್ ಗಳಿಗೆ ಆಚೆ ಕಡೆ ಕೂತ್ಕೊಳ್ಳೋಣ ಅಂತ ಬಂದೆ. ಅಷ್ಟ್ರಲ್ಲಿ ನೀನ್ ಬಂದೆ, ಬಾ ಕೂತ್ಕೋ ಬಾ. ಇನ್ನೇನ್ ಶಾಂತಕಯ್ಯ ಸಮಾಚಾರ? ಏನು ಗಿರ್ಜಕ್ಕ ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ, ನಿಂತ ಬರ್ಬೇಕಿತ್ತು. ಆ ಕಡೆ ಏನು ಕೆಲಸ ಇಲ್ಲ ಅಂದ್ರೂ ಕಡೆಗೆ ಒಂದ್ ತೊಟ್ಟು ಟೀನಾರು ಕುಡ್ದೋಗೋಕೆ ಬರ್ಲೇಬೇಕು ಅವ್ರು. ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಇಷ್ಟೊತ್ತವರೆಗೂ ಅದೇ ಯೋಚನೆ ಮಾಡ್ತಿದ್ದೀನಿ ಕಣೆ ಸರೋಜಿ, ಯಾಕ ನಮ್ ಗಿರ್ಜಿ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಅಂತ. ಶಾಂತಕಯ್ಯ ತಿಂಡಿ ಆಯ್ತಾ? ಹ್ಮ್ ಸರೋಜಿ ನೀವು ಇಬ್ರಾಳು ಆರಾಮಾಗಿ ಕೂತ್ಕೊಂಡೇನೋ ಮಾತಾಡ್ತಿದ್ದೀರಾ, ಏನ್ ಸಮಾಚಾರ? ನಮ್ ಸರೋಜಮ್ಮ ಯಾವಾಗ್ಲೂ ಬರಲ್ಲ, ಅಪರೂಪಕ್ಕೆ ಬಂದ್ಬಿಟ್ಟಾಳಲ್ಲ ಮಂತವ ಇವತ್ತು. ಹಾ ಏನ್ ಸಮಾಚಾರ ಅಂತ. ನೇತ್ರಕಯ್ಯ, ಏನಿಲ್ ಕಣ್ ಬಾರಕ್ಕ, ಮನೆ ಕೆಲಸ ಎಲ್ಲ ಮುಗೀತು, ಇನ್ನೇನ್ ಮಂತಾವ್ಲು ಏನೋ ಕೆಲಸ ಇರಲ್ಲ, ಅದಕ್ಕೆ ಶಾಂತಕ್ಕನ ಹತ್ರ ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಕಣಕ್ಕ. ಬಾ ಕೂತ್ಕೋ ಬಾ. ಅರೆ ನೇತ್ರಿ ಕೂತ್ಕೋ ಬಾರೆ, ಟೀನಾರ ಇಟ್ಕೊಂಡ್ ಬರ್ತೀನಿ ಬಾ. ಅಕ್ಕ ಶಾಂತಕ್ಕ, ಇವಾಗ ಬೇಡ ಕಣ್ ಸುಮ್ನಿರು, ಇನ್ನೇನ್ ಗಿರ್ಜಿ ಬರ್ತಾಳೆ, ಗಿರ್ಜಿ ಬಂದಾದ್ಮೇಲೆ ನೀನ್ ತಿರ್ಗಾ ಇಟ್ಕೊಡ್ಬೇಕಾಗುತ್ತೆ. ಇವಾಗ ಒಂದ್ಸಲಿ ಆಮೇಲೆ ಒಂದ್ಸಲಿ ಬೇಡ, ಆಮೇಲೆ ಗಿರ್ಜಿ ಬಂದಾಗಲೇ ಒಂದ್ಸಲಿ ಇಟ್ಕೊಡುವಂತೆ ಸುಮ್ನಿರು, ಇಲ್ಲಾಂದ್ರೆ ಅವಳು ಬಿಡ್ಗಿಡಲ್ಲ ನೋಡು ನಿನ್ಗೆ. ಬರ್ಲಿ ಬಿಡತ್ಲಾಗಿ, ಅವಳು ಸುಮ್ನಿರಲ್ಲ ಕಣೆ, ಅವಳು ಬಿಡ್ಗಿಡಲ್ಲ ಅವಳು. ಯಾಕಂದ್ ಶಾಂತಕಯ್ಯ, ಆ ಗಿರ್ಜಿ ಎಷ್ಟು ಕಂಜೂಸಿರ್ಬೇಕು ಲೆಕ್ಕ ಹಾಕು ನೀನು. ಆ ನಮ್ಮಂತ ಮಾತ್ರ ಇಲ್ಲ ನಿಮ್ಮಂತವ ಇಲ್ಲ ನಮ್ ಸರೋಜಿ ಮಂತವ, ಯಾರ ಮಂತವನ ಬಂದ್ಬಿಟ್ಟು ಟೀ ಕುಡಿಯೋದು, ತಿಂಡಿ ತಿನ್ಕೊಂಡು ಹೋಗೋದು, ಆ ಸಾಂಬಾರು ಏನಾರು ಇಸ್ಕೊಂಡು ಹೋಗೋದು, ಅದ್ರದಲ್ಲೇನೆ ಕಾಲ ಕಳೆದ್ ಬಿಡ್ತಾಳಲ್ಲ. ಹಂಗ್ ಮಾಡಿ ಮಾಡಿ ನೆನೆ ಒಳ್ಳೆ ಒಡವೆ ಎಲ್ಲ ಮಾಡ್ಕೊಂಡಿದ್ದಾಳೆ. ಆ ಎಷ್ಟು ಕಂಜೂಸ್ ಇರ್ಬೇಕು. ನಮಗ್ ಮಾತ್ರ ಒಂದ್ ದಿವಸನೂ ಕರೆದು ಬರ್ರಕ್ಕ ಹಿಂಗ್ ಹಿಂಗ್ ಮಾಡಿದೀನಿ, ಊಟ ಮಾಡ್ಕೊಂಡು ಹೋಗಿರಂತೆ, ಅಡಿಗೆ ಮಾಡಿದೀನಿ, ತಿಂಡಿ ಮಾಡಿದೀನಿ, ಟೀ ಇಟ್ಕೊಡ್ತೀನಿ ಬರ್ರಿ ಅಂತ ಅವ್ರ ಮಂತ ಹೋದ್ರುನು ಒಂದ್ ಮಾತ್ ಕರಿಯಲ್ವಲ್ಲ. ಆ ಎಂತ ಕಂಜೂಸ್ ಗಿರ್ಜಿ ಇರ್ಬೇಕು ಇವಳು. ನೇತ್ರಕಯ್ಯ ಸುಮ್ನಿರು ಸುಮ್ನಿರು, ಗಿರ್ಜಿ ಬರ್ತಿದ್ದಾಳೆ ಸುಮ್ನಿರು, ಕೇಳಿಸ್ಕೊಂಡ್ಬಿಟ್ರೆ ಏನಿಲ್ಲ ಜಗಳ ಕಾಯ್ತಾಳೆ, ಸುಮ್ನಿರವ್ವ ಬೇಡ, ಅವಳು ಸವಾಸಲ್ಲ ಸುಮ್ನಿರು. ಏ ನೇತ್ರಿ ತಿಂಡಿ ಆಯ್ತಾ? ಏನ ಗಿರ್ಜಕ್ಕ ಅಂತ ಬೇರೆ ಏನೋ ಹೇಳ್ತಿದ್ದೆ, ಯಾಕೆ ನನಗ್ ನೆನೆಸ್ಕೊಂತಿದ್ದ? ಹಾ ನೀನ್ ನೆನ್ಸಕ್ಕಿಂತ ಮುಂಚೆನೆ ನಾನು ಬರ್ತೀನಿ ಕಣೆ, ನೀನ್ ತಲೆ ಕೆಡ್ಸ್ಕೊಬೇಡ. ನನಗೆ ನೋಡು ನೂರು ವರ್ಷ ಆಯಸ್ಸು, ನೀನ್ ನೆನೆದ ತಕ್ಷಣ ಬಂದೆ ನಾನು. ನನ್ನ ತಾಯಿ, ನಿನಗ್ ನೆನಪು ಮಾಡಿದ ತಕ್ಷಣ ಬಂದ್ಬಿಡ್ತೆ ನೀನು. ನಿನಗೆ ನೂರು ವರ್ಷ ಅಲ್ಲ ಆಯಸ್ಸು, ಇನ್ನೊಂದ್ ಇಪ್ಪತ್ತು ವರ್ಷ ಜಾಸ್ತಿನೇ, ನೂರ ಇಪ್ಪತ್ತು ವರ್ಷ ಆಯಸ್ಸು ಇರೋದ್ ಬಿಡು ನಿನಗೆ, ನಮ್ಗೆಲ್ಲ ಕಡಿಮೆನೇ ಇದ್ ಬಿಡ್ಲಿ. ನೇತ್ರಿ ಏನೇನೇನೋ ಮಾತಾಡ್ತೀಯಾ? ಹಾ ಯಾಕೆ ನೂರ ಇಪ್ಪತ್ತಲ್ಲ ನೂರ ಮೂವತ್ತು ವರ್ಷ ಬದುಕ್ತೀನಿ ಬಿಡೋ ನಾನು, ನಿನಗೆ ಯಾಕೆ ಹೊಟ್ಟೆ ಕಿಚ್ಚೇನೆ ನಿನಗೆ? ನನ್ನ ತಾಯಿ, ನಾನೇನು ಹೊಟ್ಟೆ ಕಿಚ್ಚು ಪಡೋಣ ನಿನ್ ಮೇಲೆ, ನಿನ್ ಮೇಲೆ ಹೊಟ್ಟೆ ಕಿಚ್ಚುಪಟ್ಟು ನನ್ಗೇನ್ ಸಿಗುತ್ತೆ? ಏನ್ ಶಾಂತಕಯ್ಯ ತಿಂಡಿ ಆಯ್ತಾ? ಏನ್ ಮಾಡಿದ್ದೆ ತಿಂಡಿ? ತಿಂಡಿ ಉಪ್ಪಿಟ್ಟು ಮಾಡಿದ್ದೆ ಕಣೆ ಗಿರ್ಜಿ ನಾನು. ಯಾ ಉಪ್ಪಿಟ್ಟು ಮಾಡಿದ್ದೇನಕ್ಕ? ಅಯ್ಯ ಚಿತ್ರ ನಾನು ಪುಳಿಯೋಗ್ರೆನಾ? ಹಾ ಏನಾರ ಮಾಡೋದಲ್ವಾ ಚೆನ್ನಾಗಿರೋ ಪಲಾವು ಏನಾದ್ರು? ಥೋ, ನಮ್ಮನೆಲ್ಲ ಸರಿಯಾಗಿ ಊಟನೇ ಮಾಡ್ಕೊಂಡ್ ಬರ್ಲಿಲ್ಲ. ಹಾ, ಇಲ್ಲಾದರೂ ತಿನ್ನೋಣ ಅಂತ ಬಂದೆ, ಇಲ್ಲಿ ನೋಡಿದ್ರೆ ನೀನು ಉಪ್ಪಿಟ್ಟು ಮಾಡಿ ಅಮ್ಮ, ನನಗೆ ಉಪ್ಪಿಟ್ಟು ತಿನ್ನಕ್ಕಾಗಲ್ಲ. ಹ್ಮ್, ಒಳ್ಳೆ ಕತೆ ಆಗೋಯ್ತಲ್ಲ, ಇರ್ಲಿ ಬಿಡು ಅಕ್ಕ, ಹೋಗು ಟೀನಾರ ಇಟ್ಕೊಂಬ, ನಾನು ಟೀ ಕುಡಿಬೇಕು. ನೋಡ್ದೇನಕ್ಕ ಈ ಗಿರ್ಜಿ ಕತೆನೋ? ಹಾ ನೋಡು ಪಾಪ ಶಾಂತಕ್ಕ ಏನಿದ್ರು ಏನಾರು ಮಾಡ್ಕೊಡುತ್ತಂತ. ನೋಡಿ ಗಿರ್ಜಿ ಹೆಂಗ್ ದಬಾಸ್ತಿದ್ದಾಳೆ ನೋಡು. ಥೋ, ವಾಗತ್ಲಾಗಿ ಹಂಗೆ ಕಣೆ ಅವಳು, ಸುಮ್ನಿರು. ಹ್ಮ್ ಸರೋಜಿ ಏನು ಮಾತಾಡ್ಬೇಡ ಸುಮ್ನಿರು, ನಿನ್ ಮೇಲೆ ನೀನು ಜಗಳಕ್ಕೆ ಬಂದ್ಬಿಡ್ತಾಳೆ, ಏನು ಮಾತಾಡ್ಬೇಡ ಸುಮ್ನಿರು. ಹ್ಮ್ ಸರಿ ಕಣ, ಆಯ್ತು ತಡಿಯಮ್ಮ, ಟೀ ಇಟ್ಕೊಂಡ್ ಬರ್ತೀನಿ. ಇನ್ನೇನು ನಮ್ಮ ಇವಳು ನೇತ್ರಮ್ಮ ಬಂದಾಗಲೇ ನೀ ಇಡೋಣ ಅಂತಿದ್ದೆ, ಅಷ್ಟರಲ್ಲಿ ನೀನ್ ಬರ್ಲಿ ಅಂತ ಕಾಯ್ಕೊಂಡೇ ಇದ್ದು. ಹ್ಮ್ ಇನ್ನೇನು ಬಂದಲ್ಲ, ಇಟ್ಕೊಂಡ್ ಬರ್ತೀನಿ ಬಿಡು. ಸರಿ ಕಣಕ್ಕ ಆಯ್ತು. ಹಂಗೆ ಒಂಚೂರು ಯಾಕ ನೆಗಡೆ ಕೆಮ್ಮು ಹಂಗಂಗ ಆಗ್ತೈತೆ, ಶೀತ ಸಿಕ್ಕಾಪಟ್ಟೆ ಶೀತ. ಹಂಗೆ ಒಂದೆರಡು ಚೂರು ಏಲಕ್ಕಿನೂ ಹಂಗೆ ಒಂಚೂರು ಶುಂಠಿ ಜಜ್ಕೊಂಡು ಹಾಕೊಂಬರಕ, ಬಹಳ ಚೆನ್ನಾಗಿರುತ್ತೆ ಕುಡಿಯಕ್ಕೆ ಟೀನ. ಹಾ ಬಹಳ ಚೆನ್ನಾಗಿರುತ್ತೆ. ಹ್ಮ್ ಸರಿ ಕಣಮ್ಮ ಆಯ್ತಾ, ಹಾಕೊಂಬರ್ತೀನಿ, ಮಾಡ್ಕೊಂಬರ್ತೀನಿ, ಸುಮ್ಮನಿರು ಕುಂತಿರು ನೀನು, ನೀನ್ ಆರಾಮಾಗಿ ಕೂತ್ಕೊಳ್ಳವ ನೀನು. ಹ್ಞೂ ಸರಿ ಕಣಕ್ಕ ಹೋಗು, ನಾನು ಎಲ್ಲೂ ಹೋಗಲ್ಲ, ಆರಾಮಾಗಿ ಕೂತ್ಕೊಂತೀನಿ ಹೋಗು.
ಮೀನು ಮೀನು ಮೀನು, ಬಾಂಗಡೆ ಮೀನು, ಜಿಲೇಬಿ ಮೀನು, ಕಟ್ಲಾ ಮೀನು ಬೇಕೆಂದ್ರಣೋ ಮೀನು ಮೀನು ಮೀನು.
ಗಿರ್ಜೆ, ಯಾರೋ ಮೀನ್ನವ್ರು ಬಂದಂಗ ಆಯ್ತಲ್ವೇನೆ? ಹಾ ಮೀನವ್ರೆ ತಾನೇ ಅವ್ರು ಕೂಗ್ತಿರೋರು? ಕಣಕ್ಕ ಮೀನವನೇ ಇರಬೇಕು, ಮೀನು ಮೀನು ಅಂತ ಕೂಗ್ತಿದಾರಲ್ಲ, ಬಾಂಗಡೆ ಮೀನು, ಜಿಲೇಬಿ ಮೀನು, ಕಟ್ಲಾ ಮೀನು ಅಂತೆಲ್ಲ ಕೂಗ್ತಿದಾರೆ. ಹಾ ಏನ್ ಬ ತಗೊಂತೀಯನಕ್ಕ? ಕೂಗ್ ಕರಿಯನ ಅವರಿಗೆ? ಕಣೆ ಗಿರ್ಜಿ, ನನಗೂ ಮೀನಿನ ಸಾಂಬಾರಿಂದ ತಿಂದು ಬಹಳ ದಿವಸ ಆಗೈತೆ. ನಮ್ಮ ಅಪ್ಪಂಗೂ ಮೀನಿನ ಸಾಂಬಾರ್ ಅಂದ್ರೆ ಬಹಳ ಇಷ್ಟ ಕಣೆ. ಹಾ ಬಿ ಪಿಗೆ ಎಲ್ಲದಕ್ಕೂ ಒಳ್ಳೇದಂತ ಹೇಳ್ತಿರುತ್ತೆ, ಕಣ್ಣಿಗೆಲ್ಲ ಬಹಳ ಒಳ್ಳೇದಂತೆ ಮೀನಿನ ಮೀನು. ಅದಕ್ಕೆ ಕೂಗೆ ಕೂಗ್ ಕರಿಯ, ತಗೋಬೇಕು ನೋಡಿ ಚೆನ್ನಾಗಿರೋದು ಬಾಂಗಡೆ ಮೀನು ಅಂತ ಹೇಳ್ತಿದಾರೆ. ಹಾ ಯೋ ಅಣ್ಣ, ಬಾರಣ ಬಾರಣ ಇಲ್ಲಿ ಮೀನ್ ತಗೊಂಬಾ ಇಲ್ಲಿ.
ಮೋ ಮೋ ಬಂದೆ ಕಣ ತಡಿಯಕ್ಕ, ಬೈಕ್ ನಿಲ್ಸಿ ಮೀನ್ ತಗೊಂಬರ್ತೀನಿ ತಡಿ, ಅಲ್ಲೇ ಇರ್ರಿ, ಬಂದೆ ಬಂದೆ. ನೋಡ್ರಕ್ಕ ಮೀನ್ ತಗೊಂಬಂದಿದ್ದೀನಿ, ಯಾವ್ದು ಬೇಕು ನೋಡ್ರಿ ನಿಮ್ಗೆ. ಹಾ ಜಿಲೇಬಿ ಬೇಕಾ, ಕಟ್ಲಾ ಮೀನ್ ಬೇಕಾ?
ನಮ್ಗೆ ಜಿಲೇಬಿ ಕಟ್ಲ ಬೇಡ ಕಣ್ಲ ಪಾಪ, ಬಾಂಗಡೆ ಮೀನ್ ಅಂತ ಹೇಳ್ತಿದ್ದಲ್ಲ, ಎಲ್ಲಿ ತೋರ್ಸು ಬಾಂಗಡೆ ಮೀನ್ ಹೆಂಗಿದಾವೆ, ದೊಡ್ಡವಿದಾವೇನೋ?
ಯಾಕೋ ಬಾಂಗಡೆ ಮೀನು ಎಲ್ಲ ಖಾಲಿ ಆಗೋಗ್ಬಿಡ್ತು ಕಣಕ್ಕ, ಪಕ್ಕದೂರಲ್ಲಿ ಇರೋ ಬರೋದೆಲ್ಲ ತಗೊಂಬಿಟ್ರು ಕಣಕ್ಕೋ. ಬರೀ ಬಾಂಗಡೆ ಮೀನೇ ತಗೊಂಬಿಟ್ರು, ಖಾಲಿ ಆಗೋಯ್ತು. ಇನ್ನೇನು ಬಾಂಗ್ಡಾ ಜಿಲೇಬಿ ಐತೆ, ಚೆನ್ನಾಗಿರೋ ತಗೊಳಕ. ಇನ್ನು ಫ್ರೆಶ್ ಮೀನು ನೋಡು, ಇವಾಗಿನ್ನು ಇಟ್ಕೊಂಬಂದಿರೋದು ಚೆನ್ನಾಗೈತೆ ತಗೊಳಕ.
ಓ ಅಲ್ಲ ಕಣಯ್ಯ, ನೀನು ಬಾಂಗಡೆ ಮೀನ್ ಇಲ್ಲ ಅಂದ್ರೂ ಸುಮ್ ಸುಮ್ನೆ ಆಗಯ್ಯ ಬಾಂಗಡೆ ಮೀನ್ ಅಂತ ಕೂಗ್ತೀಯಾ? ಬರೀ ಜಿಲೇಬಿ ಮೀನು ಕಟ್ಲಾ ಮೀನ್ ಅಂತ ಕೂಗ್ಬೇಕಿತ್ತು ನೀನು. ಹಾ ಬಾಂಗಡೆ ಮೀನೆಲ್ಲ ಖಾಲಿ ಮಾಡ್ಕೊಂಡ್ಬಂದು ಬಾಂಗಡೆ ಮೀನು ಜಿಲೇಬಿ ಮೀನು ಅಂತ ಕೂಗ್ತೀಯಾ? ಹಾ ಯಾಕೆ ಕೂಗ್ದೆ ನೀನು? ನಮ್ಗವೆಲ್ಲ ಗೊತ್ತಿಲ್ಲ, ನಮಗ್ ಬಾಂಗಡೆ ಮೀನ್ ಬೇಕು ತಗೊಂಬಂದ್ ಕೊಡು.
ಯಾಕೋ ಬೆಳಗ್ಗೆಯಿಂದಾನು ಇತ್ತು ಕಣಕ, ಅಯ್ಯ ಬೆಳಿಗ್ಗೆಯಿಂದಾನು ಒಂದೇ ಸುಮ್ಮನೆ ಹೇಳ್ಕೊಂಬರ್ತಿದ್ದೆ ನೋಡು, ಕೂಗ್ಕೊಂಬರ್ತಿದ್ದೆ ಬಾಂಗಡೆ ಮೀನಂತ, ಬಾಂಗಡೆ ಮೀನು, ಜಿಲೇಬಿ ಮೀನು, ಕಟ್ಲಾ ಮೀನು ಅಂತ. ಹಂಗಾಗಿ ಮಿಸ್ ಆಗಿ ಹೇಳ್ಬಿಟ್ಟ ಕಣಕೋ, ನಿನ್ ದಮ್ಮಯ್ಯ ಅಂತೀನಿ, ಏನೋ ತಪ್ಪಾಯ್ತು. ಇವಾಗ ಜಿಲೇಬಿ ಮೀನು ಕಟ್ಲಾ ಮೀನೇ ಐತೆ ತಗೊಳಕ. ನಾಳೆ ಬೇಕಾದ್ರೆ ನಾಳೆ ನಾಡ್ದ್ರಲ್ಲಿ ತಿರ್ಗಾ ಇನ್ನೊಂದ್ಸಲಿ ಬರ್ತೀನಿ, ಅವಾಗ ಬೇಕಾದ್ರೆ ನೀನು ಕಟ್ಲಾ ಮೀ ಇದು ಏನೋ ಬಾಂಗಡೆ ಮೀನೇ ತಗೊಳುವಂತೆ.
ಹೋಗ್ಲಿ ಬಿಡೆ ಗಿರ್ಜಿ, ಸುಮ್ ಸುಮ್ನೆ ಪಾಪ ಅವನಿಗೆ ಯಾಕೆ ಬೈತೀಯ, ಸುಮ್ನಿರು. ಆ ಹೋಗ್ಲಿ ಬಿಡತ್ಲಾಗಿ. ಏನ ಪಾಪ ಅವನು ವ್ಯಾಪಾರ ಮಾಡ್ಕೊಂಡು ಬಂದಿರೋದು, ಆ ಏನ ಬಾಯಿ ತಪ್ಪಿ ಹೇಳಿದಾನೆ, ಬೆಳಗ್ಗೆನ ಏನೋ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಂತಲ್ಲ, ಖಾಲಿ ಆಗಿರ್ಬೇಕು, ಸುಮ್ನಿರು. ಅದ್ಯಾಕೆ ಹಿಂಗ್ ಎದುರಿಸ್ತೀಯ ಪಾಪ ಹಿಂಗೆ? ಕಣಕ ಸುಮ್ನಿರು, ಹಿಂಗ್ ಎದುರಿಸಿದ್ರೇನೆ ಕಡಿಮೆ ರೇಟಿಗೆ ಕೊಟ್ಟೋಗ್ತಾರೆ, ಸುಮ್ನಿರು, ನೀನು ಗೊತ್ತಾಗಲ್ಲ. ಆ ಕಟ್ಲಾ ಮೀನ್ ಹೆಂಗೈತಣ್ಣ ಕೆಜಿ? ಏನ್ ರೇಟು ಕಟ್ಲಾ ಮೀನು?
ಅಕ್ಕ, ಜಿಲೇಬಿ ಮೀನು ತೊಂಬತ್ತು ರೂಪಾಯಿ ಕೆ ಜಿ ಹಂಗೆ ಕೊಟ್ಕೊಂಬರ್ತಿದ್ದೀನಿ. ಕಟ್ಲಾ ಮೀನು ನೂರ ನಲ್ವತ್ತು ರೂಪಾಯಿ ಕೆ ಜಿ ಹಂಗೆ ಕೊಡ್ತಿದ್ದೀನಿ ಕಣಕ್ಕ. ಯಾವ್ದು ಬೇಕು ತಗೊಳ್ರಿ.
ಅಣ್ಣ ಆ ಇನ್ನೂರು ರೂಪಾಯಿ ಅನ್ಬಿಡತ್ಲಾಗಿ, ಏನೋ ನಮಗ್ ಗೊತ್ತಾಗಲ್ಲ ಅಂತ ನೀನು ಸುಳ್ಳು ಸುಳ್ಳು ಹೇಳ್ಬಿಟ್ಟು ಯಾಮರ್ಸಕ್ ನೋಡ್ತೀಯ ನೀನು. ಪರವಾಗಿಲ್ಲ, ನಿನ್ನೆ ನಮ್ಮೂರಲ್ಲೂ ಯಾರ ಹಂಗೆ ನಿನ್ನಂಗೇನೆ ವ್ಯಾಪಾರ ಮಾಡ್ಕೊಂಡ್ ಬಂದಿದ್ದ, ಅವನು ಬರೀ ಜಿಲೇಬಿ ಮೀನು ಎಂಬತ್ತು ರೂಪಾಯಿ ಕೆಜಿ ಹಂಗ್ ಕೊಟ್ಟೋಗಿದ್ದಾನೆ, ಕಟ್ಲಾ ಮೀನು ಬರೀ ನೂರ ಇಪ್ಪತ್ತು ರೂಪಾಯಿ ಕೆಜಿ ಹಂಗ್ ಕೊಟ್ಟೋಗಿದ್ದಾನೆ. ಇವಾಗ ನೀನ್ ನೋಡಿದ್ರೆ ನೀನು ಈ ಪಾಟಿ ರೇಟ್ ಹೇಳ್ತೀಯ, ನೀನು ಸರಿಯಾದ ಅನ್ಕೊಂಡ್ ಬಿಡು ನೀನು.
ಆ, ಈ ಒಕ್ಕ ಏನಪ್ಪ ಇದು ಹಿಂಗಾಡುತ್ತಿ ಒಕ್ಕ? ಆವಾಗ್ಲಿಂದ ನಾನು ನೋಡ್ತಿದ್ದೀನಿ. ಯಾಕೋ ಸುಮ್ಮನೆ ತಗೊಳಕ್ಕ. ಕಡಿಮೆ ರೇಟಿಗೆ ಕೊಟ್ಟು ಹೋಗ್ತಾರಂದ್ರೆ ಅವರು ಮೀನು ಒಂದು ಸ್ವಲ್ಪ ಆ, ಜಾಸ್ತಿ ಇದಾಗಂಗಾಗಿರುತ್ತೆ ನೋಡು, ಹಂಗಾಗಿ ಆ, ಕೊಡ್ತಾರವ್ರು. ನಾನಂದ್ರೆ ಇವಾಗಿನ ಇಟ್ಕೊಂಬಂದಿರೋದು ಕಣಕ್ಕ ಫ್ರೆಶ್ ಮೀನು ಭಾಳ ಚೆನ್ನಾಗೈತೆ. ನೋಡ್ಬೇಕಾದ್ರೆ ಮೀನು ಹೆಂಗೈತೆ, ಇವಾಗಿನ ನಾನು ಬಲೆಯಿಂದ ಬಿಡಿಸ್ಕೊಂಬಂದಿರೋದು ಮೀನು ಕಣಕ್ಕ.
ಹೋಗ್ಲಿ ಬಿಡೋಣ ಅತ್ಲಾಗಿ, ಚರ್ಚೆ ಮಾಡ್ಬೇಡ. ಇವಾಗ ಕೊಡೋ ರೇಟ್ ಹೇಳಪ್ಪ ನೀನು. ನಮ್ಗೆ ಜಿಲೇಬಿ ಮೀನೂ ಬೇಕು, ಹಂಗೆ ಕಟ್ಲಾ ಮೀನೂ ಬೇಕು, ಏನ್ ರೇಟ್ ಕೊಡ್ತೀಯ ಹೇಳಪ್ಪ ಅತ್ಲಾಗಿ, ನಾವೆಲ್ಲರೂ ತಗೊಳ್ತೀವಿ. ಸರೋಜಿ, ನೀನು ತಗೊಳ್ತೀಯನೆ ಮೀನ್ನ? ಕಣಕ ನಾನು ತಗೋಬೇಕು. ನಾನೊಂದ ಒಂದ್ ಎರಡ್ ಕೆಜಿ ಜಿಲೇಬಿ ಮೀನು, ಹಂಗೆ ಒಂದ್ ಎರಡ್ ಕೆಜಿ ಕಟ್ಲಾ ಮೀನು ಬೇಕಣಕ್ಕ. ಹಂಗೆ ಇದು ಜಿಲೇಬಿ ಮೀನಿಂದು ಕಬಾಬ್ ಮಾಡಿದ್ರೆ ಫಿಶ್ ಕಬಾಬ್ ಮಾಡ್ಕೊಂಡು ತಿನ್ನಕ್ ಬಹಳ ಚೆನ್ನಾಗಿರುತ್ತೆ ಕಣಕ್ಕ, ಒಳ್ಳೆ ಟೇಸ್ಟ್ ಚೆನ್ನಾಗಿರುತ್ತೆ. ನಮಗೂ ಒಂದ್ ಮೂರ್ ಕೆಜಿ ಜಿಲೇಬಿ ಮೀನು ಕೊಟ್ಬಿಡಪ್ಪ. ನಮ್ಗೆ ಸಾಂಬಾರ್ಗೂ ಜಿಲೇಬಿ ಮೀನೆ, ಕಬಾಬ್ ಮಾಡೋದಕ್ಕೂ ಬಹಳ ಚೆನ್ನಾಗಿರುತ್ತೆ. ಅದಕ್ಕೆ ಒಂದ್ ಮೂರು ಮೂರುವರೆ ಕೆಜಿ, ಒಂದ್ ಕೆಲಸ ಮಾಡು, ನಾಲ್ಕು ಕೆಜಿನೇ ಜಿಲೇಬಿ ಮೀನು ಹಾಕ್ಬಿಡಪ್ಪ, ಬಹಳ ಚೆನ್ನಾಗಿರುತ್ತೆ. ಅಪರೂಪದ ಮೀನಿದಾವೆ, ಚೆನ್ನಾಗೈತೆ ಅಲ್ವೇನೆ ಸರೋಜಿ? ಚೆನ್ನಾಗಿದಾವ ಅಲ್ವೇನೆ ಮೀನು? ಹಾ, ಇವಾಗೇನು ಇಟ್ಕೊಂಬಂದಿರೋದ್ ಮೀನು ಚೆನ್ನಾಗಿದಾವ್ ಕಣೆ, ತಗೋಣ, ಅಪರೂಪದ ಮೀನಿದಾವೆ. ಮುಕಣಕ ಹ್ಮ್ ಪಾಪ ಆ ಯಪ್ಪನ ಮುಂದೆ ಹೇಳ್ಬಾರ್ದು, ಮೀನು ಬಹಳ ಚೆನ್ನಾಗಿದಾವೆ ಹೇಳಿರೆ ರೇಟ್ ಜಾಸ್ತಿ ಕೇಳ್ತಾರೆ, ಕಡಿಮೆ ಮಾಡಲ್ಲ, ಅದಕ್ಕೆ ಹೇಳ್ಕಣ್ತಿಲ್ಲ. ಈ ಗಿರ್ಜಿ ಒಳ್ಳೆ ಇದಾಡಂಗ್ ಆಡ್ತಿದ್ದಾಳೆ, ಸುಮ್ನಿರು, ನಾವೇ ತಗೋಣ. ಸರೋಜಿ, ನನ್ಗೂ ಫಿಶ್ ಕಬಾಬ್ ಮಾಡಿ ತಿಂದು ಬಹಳ ದಿವಸ ಆಯ್ತು ಕಣೆ. ನಾನು ಒಂದ್ ಮೂರ್ ಕೆಜಿ ಜಿಲೇಬಿ, ಒಂದ್ ಮೂರ್ ಕೆಜಿ ಕಟ್ಲಾ ಮೀನ್ ತಗೋಬೇಕು ಕಣೆ. ಕಟ್ಲಾ ಮೀನು ಸಾಂಬಾರ್ ಮಾಡಕ್ ಚೆನ್ನಾಗಿರುತ್ತೆ, ಹಂಗೆ ಜಿಲೇಬಿ ಮೀನು ಒಳ್ಳೆ ಕಬಾಬ್ ಮಾಡೋದಕ್ಕೆ ಒಳ್ಳೆ ರುಚಿ ಬಹಳ ಚೆನ್ನಾಗಿರುತ್ತೆ ಕಣೆ ಸರೋಜಿ. ನಾನು ಬಹಳ ದಿವಸ ಆಯ್ತು, ನಮ್ಮ ಯಪ್ಪಂಗೆ ಮೀನಿನ ಊಟ ಅಂದ್ರೆ ಬಹಳ ಇಷ್ಟ ಕಣೆ. ಹಾ ತಗೊಳ್ತೀನಿ, ನಾನು ಒಂದು ಆರ್ ಕೆಜಿ ತಗೊಳ್ತೀನಿ ಅಣ್ಣ. ನೋಡಿ ಕೊಡಪ್ಪ ನೀನು ರೇಟ್ ಹೇಳಪ್ಪ ಇವಾಗ. ಕೊಡೋ ರೇಟ್ ಹೇಳಿರತ್ಲಾಗೆ ಒಟ್ಟಕ್ಕೆ ತಗೊಳ್ತೀವಿ ನಾವು.
ನೋಡ್ರಕ್ಕ, ನೀವು ನಮ್ಮ ಪಕ್ಕದೂರವ್ರೇ, ನೀವೇನು ಬೇರೆ ಊರವರಲ್ಲ. ನೋಡ್ರಕ್ಕ, ನನಗೂ ಲಾಸ್ ಆಗುತ್ತೆ, ನಿಮಗೂ ಲಾಸ್ ಆಗೋದು ಬೇಡ, ನನಗೂ ಲಾಸ್ ಆಗೋದು ಬೇಡ. ಹಾಂ, ನಾನು ಬೆಳಿಗ್ಗೆಯಿಂದನೂ ಪೆಟ್ರೋಲೆಲ್ಲ ಖರ್ಚು ಮಾಡ್ಕೊಂಡು ನಾನು ಕೆರೆ ಹತ್ರ ಹೋಗ್ಬಿಟ್ಟು ಮೀನೆಲ್ಲ ತಗೊಂಡು ಇಲ್ಲೆಲ್ಲ ಬರ್ಬೇಕಂಡ್ರಕ್ಕ, ನನಗೂ ಗೀಟಲ್ಲ. ನೋಡ್ರಿ, ಜಾಸ್ತಿ ರೇಟೇನು ಹೇಳ್ತಿಲ್ಲ. ಇವಾಗ ನೂರ ನಲ್ವತ್ತು ರೂಪಾಯಿ ಕೆ ಜಿ ಅಂತ ಹೇಳಿದ್ನಲ್ಲ ಕಟ್ಲಾ ಮೀನು, ನೂರ ಮೂವತ್ತು ರೂಪಾಯಿ ಕೆ ಜಿ ಹಂಗೆ ಕೊಡ್ತೀನಿ. ಇದು ತೊಂಬತ್ತು ರೂಪಾಯಿ ಅನ್ನಲ್ಲಕ್ಕ, ಹತ್ತು ರೂಪಾಯಿ ಕಡಿಮೆ ಮಾಡ್ತೀನಿ. ಜಿಲೇಬಿ ಮೀನು ಎಂಬತ್ತು ರೂಪಾಯಿ ಕೆ ಜಿ ಹಂಗೆ ತಗೊಳ್ರಕ್ಕ, ಬಿರ್ಬಿರ್ನೆ ತಗೊಳ್ರಿ.
ಹೋಗ್ರಕ್ಕ, ಆ, ತಟ್ಟೆ ಏನಾರು ಬಟ್ಲೋ ತಟ್ಟೆನೋ ಕವರೋ ಏನಾರು ತಗೊಂಬರ್ರಿ ಹೋಗ್ರಕ್ಕ. ಆ, ತೂಕ ಹಾಕಿ ಹಾಕಿ ಕೊಡ್ತೀನಿ ಬೇಗ, ಮೀನೆಲ್ಲ ಹಾಳಾಗೋಗ್ಬಿಡ್ತು ಕಣಕೋ ಬಿಸಿಲಲ್ಲಿ. ನಾನು ಇನ್ನೂ ಪಕ್ಕದೂರಿಗೆಲ್ಲ ಹೋಗ್ಬೇಕು, ಹೋಗ್ರಿ ಹೋಗ್ರಿ ಬಿರ್ನೆ. ಆ ತಟ್ಟೆನೋ ಕವರ್ ಏನಾರು ತಗೊಂಬರ್ರಿ, ಹಾಕೊಡ್ತೀನಿ ಅತ್ಲಾಗ ತೂಕ ಮಾಡಿ ಮಾಡಿ.
ಅಂತಕಯ್ಯ, ನನಗೂ ಕವರ್ ತಗೊಂಬರ್ ಕೊಡಕ. ಆ, ಮಂತ ಹೋಗ್ಬಿಟ್ಟು ತಿರ್ಗಾ ಯಾರು ಕವರ್ ತಗೊಂಬರ್ತಾರೆ ಓಡಾಡ್ಕೊಂಡು, ಕವರ್ ತಗೊಂಬಂದ್ ಕೊಡು, ಕವರಲ್ಲೇ ಹಾಕೊಂಡು ಹೋಗ್ತೀನಿ ಅತ್ಲಾಗಿ. ಹ್ಞೂ ಹಂಗೆ ಶಾಂತಕ್ಕ, ಆ, ಬೇಜಾರ್ ಮಾಡ್ಕೋಬೇಡ ಕಣಕ್ಕ, ನನಗೂ ಒಂದು ಕವರು ವೇಸ್ಟ್ ಕವರ್ ಯಾವ್ದಾರು ಕೊಡಕ, ನಾನು ಹಾಕೊಂಡು ಹೋಗ್ತೀನಿ. ತಿರ್ಗಾ ಮಂತ ಹೋಗ್ಬಿಟ್ಟು ಆ, ತಿರ್ಗಾ ತಗೊಂಬರೋದು ಯಾರಕ್ಕ ಓಡಾಡಕ್ಕಾಗಲ್ಲ, ಇದ್ರಲ್ಲೇನೆ ತೂಕ ಮಾಡಿಸ್ಕೊಂಡು ಇರೋ ಕವರಲ್ಲೇನೆ ಹಾಕೊಂಡು ಹೋಗ್ತೀನಿ, ತಗೊಂಬರಕ ನನ್ಗೊಂದು ಕವರು. ಹ್ಞೂ ಸರಿ ಕಣ್ರಮ್ಮ, ಆಯ್ತು ತಗೊಂಬರ್ತೀನಿ. ಏನೇ ಗಿರ್ಜಿ, ನಿನ್ಗೂ ಕವರ್ ಬೇಕೇನೆ? ನೀನ್ ಎಷ್ಟು ಕೆಜಿ ತಗೊಳ್ತೀಯ ಮೀನ್ನ? ಇಲ್ಲ ಕಣಕ್ಕ, ನಾನು ಮೀನ್ ತಗೊಳಲ್ಲ, ನಮ್ಮ ಯಪ್ಪ ಆ, ಕೋಳಿ ತಗೊಂಬರ್ತೀನಂತ ಹೇಳೈತೆ, ನಾನು ಮೀನ್ ಗೀನ್ ತಗೊಳಲ್ಲ ಕಣಪ್ಪ, ಆ, ಮುಳ್ಳಿರ್ತವೆ ಜಾಸ್ತಿ, ನಾನು ತಿನ್ನಕ್ಕಾಗಲ್ಲ, ನಾನು ಮೀನ್ ತಗೊಳಲ್ಲಪ್ಪ.
ಕಣಕ್ಕ, ಅವಾಗ್ಲಿ ನಾನು ನೋಡ್ತಿದ್ದೀನಿ, ಮೀನು ತಗೊಂಡಿಲ್ಲ ಏನಿಲ್ಲ. ಏನು ಬಂದಾಗ್ಲಿ ನಾನು ನೀನು ಏನು ಜೋರು ಮಾಡಿ ಹೇಳ್ತೀಯಲ್ಲ ಕೋ. ಹಾಂ, ಓಹೋ, ರೇಟ್ ಕಡಿಮೆ ಮಾಡು, ಹಂಗೈತೆ ಹಿಂಗೈತೆ ಹಂಗೆ ಹಿಂಗೆ ಅಂತ ಅವಾಗ್ಲಿ ನಾನು ಚರ್ಚೆ ಮಾಡ್ತಿದ್ಯಾ. ಒಂದು ಕೆ ಜಿ ಮೀನು ತಗೊಂಡ್ದಲೇ ಸುಮ್ ಸುಮ್ಮನೆ ಚರ್ಚೆ ಮಾಡ್ತೀಯಲ್ಲಕ್ಕ. ಪರವಾಗಿಲ್ಲ ಕಣ್ ಬಿಡಕ್ಕ ನೀನು ಅಂತರೋ.
ನಿಂದ ಒಳ್ಳೆ ಕತೆ ಆಗೋಯ್ತಲ್ಲಪ್ಪ. ಅಲ್ಲ ಕಣಪ್ಪ, ನಾನ್ ತಗೊಳ್ಳಿಲ್ಲ ಅಂದ್ರೂ ನಮ್ಮ ಹುಡುಗಿರು ತಗೊಂಡ್ರಲ್ಲ ಎಲ್ಲ, ನಮ್ ಶಾಂತಕ್ಕ, ನಮ್ ನೇತ್ರಮ್ಮ, ನಮ್ ಸರೋಜಮ್ಮ ಎಲ್ಲ ತಗೊಂಡಿದಾರಲ್ಲ. ಹಾ, ನಾನ್ ಕಡಿಮೆ ಮಾಡಿದ್ದಕ್ಕೆ ನೀನ್ ತಗೊಂಡಿರೋದು ಗೊತ್ತಾ ನಿನ್ಗೆ?
ಹ್ಞೂ ಹ್ಞೂ ಸರಿ ಕಣ, ಆಯ್ತು ಬಿಡಕ್ಕ. ಅಕ್ಕ ಹೋಗ್ರಕ್ಕ, ಕವರ್ ತಗೊಂಬರ್ರಿ, ಹ್ಮ್, ಬೇಗ ತಗೊಂಬರ್ರಿ ಹೋಗ್ರಿ, ಒತ್ತಾಯ್ತು ನಾನು ಹೋಗ್ಬೇಕು. ಹ್ಞೂ, ಮೀನೆಲ್ಲ ಹಾಳಾಗೋಗ್ಬಿಡುತ್ತೆ ಹೋಗ್ರಕ್ಕ, ಇನ್ನು ವ್ಯಾಪಾರ ಮಾಡ್ಕೊಂಡು ಹೋಗ್ಬೇಕು.